ಹೆಲೋ ಗಾಯ್ಸ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಪ್ರತಿಯೊಂದು ಐಟಮ್ ಕೂಡ ಒಂದೇ ಅಂಗಡಿಯಲ್ಲಿ ಸಿಗುವಂತಹ ಅಂಗಡಿನ ನಾನು ನಿಮಗೆ ಪರಿಚಯಿಸ್ತಿದ್ದೀನಿ. ಇಲ್ಲಿ ಏನು ಪ್ರತಿಯೊಂದು ಕೂಡ ಇಲ್ಲಿ ಈ ಒಂದು ವ್ಲಾಗಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಪ್ಲೀಸ್ don't miss. ಹಾಗೂ ಎಲ್ಲ ಅಂಗಡಿಗಳಿಗಿಂತನೂ ತುಂಬ ಬೆಟರ್ ಪ್ರೈಸಲ್ಲಿ ಸಿಗುತ್ತೆ ಹಾಗೂ ತುಂಬ Varieties of collection ಸಿಗುತ್ತೆ. ನಿಮಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಅಂತ ಏನು ಗೊತ್ತಿಲ್ಲದೇ ಇದ್ದರೆ ಕೂಡ ಅವರ ಒಂದು ಶಾಪ್ಗೆ ಹೋದರೆ ನಿಮಗೆ ಒಳ್ಳೆ ಐಡಿಯಾ ಕೂಡ ಸಿಗುತ್ತೆ. ಬನ್ನಿ, ಆ ಅಂಗಡಿ ಎಲ್ಲಿದೆ ಏನು ಅದರ ಮಾಹಿತಿ ಪೂರ್ತಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ತುಂಬ beautiful vlog, please don't miss ಅಂತ ಹೇಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಒಂದು ಶಾಪ್ ಬಂದು ನಮ್ಮ ದೊಡ್ಡಬಳ್ಳಾಪುರದ Soundarya fancy store ಹಾಗೂ ಒನ್ ಗ್ರಾಮ್ ಗೋಲ್ಡ್ ಎಲ್ಲ ಕೂಡ ಸಿಗುತ್ತೆ. ಇವ್ರದ್ದು ಬಟ್ಟೆ ಅಂಗಡಿಯಿಂದ ಹಿಡಿದು ಪ್ರತಿಯೊಂದು ಅಂಗಡಿ ಒಂದು ಐಟಮ್ಸು ಕೂಡ ಇವ್ರದ್ದೇ ಒಂದು ಶಾಪಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಬ್ಯೂಟಿ ಪ್ರಾಡಕ್ಟ್ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಪ್ರತಿಯೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥದ್ದಾಗಿರ್ಬೋದು, ನಿಮಗೆ ಬೇಕಾಗಿರೋ ಒಂದು ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇವರಲ್ಲಿ ಸಿಗುತ್ತೆ. ಬನ್ನಿ, ಏನೇನು ಐಟಮ್ ಇದೆ ಏನು ಅಂತ ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಕೂಡ ಇಲ್ಲಿ ನಾನು ಖುದ್ದಾಗಿ ನಿಂತು ನಿಮಗೆ ಶೇರ್ ಮಾಡ್ತಿದ್ದೀನಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ತುಂಬ ಪ್ರತಿ ವರ್ಷ ಇಷ್ಟ ಆಗುವಂಥ ಶಾಪ್, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ. ಜರ್ಮನ್ ಸಿಲ್ವರಲ್ಲಿ ಕೂಡ ಮುಖವಾಡ ಇದೆ ಸ್ನೇಹಿತರೆ. ಹಾಗೂ ನಿಮಗೆ ಮುಖವಾಡ, ನಿಮ್ಮ ಹತ್ರ ಸಿಲ್ವರ್ ಮುಖವಾಡ ಇದೆ, ಅದಕ್ಕೆ ನಿಮಗೆ ವೆರೈಟೀಸ್ ಆಫ್ ರೀತಿಯಲ್ಲಿ ಡಿಸೈನ್ ಆಗಿ ನಿಮಗೆ ಅವರು ಅದನ್ನು ಅಲಂಕಾರ ಕೂಡ ಮಾಡಿ ಕೊಡ್ತಾರೆ. ನೋಡಿ, ದೇವ್ರಿಗೆ ಬೇಕಾಗಿರೋ ಒನ್ ಗ್ರಾಮ್ ಗೋಲ್ಡ್ ಆಗಿರ್ಬೋದು, ನಿಮಗೆ ಬೇಕಾಗಿದ್ರೂ ಕೂಡ ಇದೆ. ಪ್ರತಿಯೊಂದು ಕೂಡ ರೀಸನಬಲ್ ಪ್ರೈಸಲ್ಲಿ ತೋರಿಸ್ತಾರೆ. ಬನ್ನಿ ನೋಡೋಣ.
ಇಲ್ಲೆಲ್ಲ ಏನು ಕಾಣ್ತಿದೆಯಲ್ಲ, ಇದೆಲ್ಲ ಕೂಡ ದೇವರ ಕಿರೀಟಗಳೇ. ಇವೆಲ್ಲದನ್ನು ಕೂಡ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಜ್ಯುವೆಲರಿ ಕೊಡ್ತಾರೆ. ಇದು ನನ್ನ ಫ್ರೆಂಡ್ ಅವ್ರದ್ದೇ ಶಾಪು, ದುಷಿ ಅವ್ರ ಅಂಗಡಿ ಅಂತ ಹೇಳಿ. Soundarya ಸ್ಟೋರ್ ಅಂದರೆ ದೊಡ್ಡಬಳ್ಳಾಪುರಕ್ಕೆ ಫೇಮಸ್ ಕೂಡ ಹೌದು. ನೋಡಿ ಎಷ್ಟು ಡಿಫ್ರೆಂಟ್ ಐಟಮ್ಸ್ ಇದೆ ಅಂತ ಹೇಳಿ. ನೋಡಿ ಎಷ್ಟು ಟೈಪ್ ಆಫ್ ಡಿಸೈನ್ಸ್ ಮಾಡಿಸ್ತಾರೆ ಅಂದರೆ, ಬೇಕಾದ್ರೆ ಅದ್ರ ಪಿಕ್ಸ್ ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಗೌರಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ನೋಡಿ ಒಂದು ರೆಡಿ ಮಾಡ್ಕೊಡ ಇಟ್ಟಿದ್ದಾರೆ. ಮುಖವಾಡ ಮುಖ ನೋಡಿ ಯಾವ ರೀತಿ ಪೇಂಟಿಂಗ್ ಎಲ್ಲ ಮಾಡಿ ನೀಟಾಗಿ ಇಟ್ಟಿದ್ದಾರೆ ಅಂತ ಹೇಳಿ ಕಾಣ್ತಿದೆ ಅನ್ಕೊಳ್ತೀನಿ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ನೋಡಿ, ಇದೆಲ್ಲ ಕೂಡ ಒನ್ ಗ್ರಾಮ್ ಗೋಲ್ಡೇ. ಎಲ್ಲ bangles collection, varieties of bangles collections ಇದೆ. ಹಿಪ್ ಬೆಲ್ಟ್ ಡಿಸೈನ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ. ಇದೆಲ್ಲ ರಿಯಲ್ ಗೋಲ್ಡ್ ಅನ್ಸುತ್ತೆ ಸ್ನೇಹಿತರೆ. ಇದೆಲ್ಲ ವೇರ್ ಮಾಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಅನ್ಸೋದೇ ಇಲ್ಲ, ಅಷ್ಟು ರಿಯಲ್ ಗೋಲ್ಡ್ ಟೈಪೇ ಇರುತ್ತೆ ಇದೆಲ್ಲ ಒಡವೆ ಕೂಡ. ಈ ಸೆಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಾರು ಕೂಡ ಆರ್ಟಿಫಿಷಿಯಲ್ ಅನ್ನೋದೇ ಇಲ್ಲ. ಲಾಕ್ ಅಲ್ಲಿ ಓಪನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಐಡಿಯಾಸ್ ಕೂಡ ಕೊಡ್ತಾರೆ. ನೆಕ್ಸ್ಟ್ ಟೈಮ್ ಅಂತ ಖಂಡಿತ ತೋರಿಸ್ತೀನಿ. ಅವ್ರು ಯಾವ ಐಡಿಯಾಸ್ ಕೂಡ ಇಟ್ಟಿರ್ತಾರೆ, ಯಾವ್ಯಾವ ರೀತಿ ಎಲ್ಲ ಇಡ್ಬೋದು ಅಂತ ಹೇಳಿ. ಮುಖವಾಡಗಳು ಸ್ನೇಹಿತರೆ, ಇವೆಲ್ಲ ಕೂಡ ಜರ್ಮನ್ ಸಿಲ್ವರ್ದ ಮುಖವಾಡಗಳೇ. ಕಲೆಕ್ಷನ್ಸ್ ಬೆಲ್ಟ್ಸ್ ನೋಡಿ, ಇಲ್ಲಿರೋದೆಲ್ಲ hip belts collections, varieties of collections ಇದೆ. ನಿಮಗೆ ಲಕ್ಷ್ಮಿಗೆ ಬೇಕಾದರೂ ಕೊಡ್ತಾರೆ ಸೈಜ್, ಚಿಕ್ಕ ಸೈಜಸ್ನ ನೋಡಿ ಅವರೇ ಕೂಡ. ಮುಖವಾಡ ನೋಡಿ ಇಲ್ಲಿ, ಇದೆಲ್ಲ ಪೇಂಟ್ ಮಾಡಿಸಿರೋದು ಸ್ನೇಹಿತರೆ, ಅವರೇ ಖುದ್ದಾಗಿ ಮಾಡಿಸ್ತಾರೆ ಪ್ರತಿಯೊಂದು ಕೂಡ. ಅವರು ಇಲ್ಲಿ ಇಂಟ್ರೆಸ್ಟಾಗಿ ಮಾಡಿಸ್ತಾರೆ. ತಿರುಗಿ ಇದನ್ನೆಲ್ಲದನ್ನು ಏನೇ ಪ್ರಾಬ್ಲಮ್ ಆದರೂ ಕೂಡ ಅವ್ರು ನಿಮಗೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ ಕೂಡ. ರೇಟ್ ನನಗೂ ಗೊತ್ತಿಲ್ಲ, ಶಾಪಿಂಗ್ ಮಾಡ್ಕೊಂಡು ಎತ್ಕೊಂಡೋಗಿ ಅಲ್ಲಿ ಕೊಡ್ತೀನಿ, ಅವರು ರೇಟ್ ಹಾಕೊಡ್ತಾರೆ. ಇದನ್ನ ಎರಡನ್ನು ತಗೊಳ್ಳೋಣ ಅಂತೇಳಿ. ನಂದು ಮುರಿದೋಗ್ಬಿಟ್ಟಿದೆ, ನಮ್ಮ ಮನೇಲಿ ಒಂದಿತ್ತು ಆಲ್ರೆಡಿ, ಬಟ್ ನಂದು ಹೋಗಿದೆ, ಹಾಗಾಗಿ ಇದನ್ನ ತಗೊಳ್ತಾ ಇದ್ದೀನಿ ಈಗ ನಾನು.
ಹ್ಞೂ
ಇದು ಈ ಕಲರ್ ಇದೆ, ನಿಮಗೆ ಸಿಂಗಲ್ ಕಲರಲ್ಲಿ ಬೇಕಾದ್ರೆ ಅವೈಲೇಬಲ್ ಇದೆ, ಟೂ ಕಲರ್ಸ್ ಅಲ್ಲಾದ್ರೂ ಈ ರೀತಿ ಇದೆ. ಇದು ಕಾಸ್ಟ್ ಇದ್ರ ಮೇಲೆ ಮೆನ್ಷನ್ ಮಾಡಿಲ್ಲ. ಇದನ್ನ ನೋಡೋಣ, ಈ ಸಲ ಡಿಫ್ರೆಂಟ್ ಆಗಿದೆ ಇದು ಸ್ವಲ್ಪ. ನೋಡಿ, ಇದು ಓಪನ್ ಮಾಡ್ತೀನಿ ಇದನ್ನು.
ಹಾಂ, ಕಲೆಕ್ಷನ್ಸ್ ನೋಡ್ಸಪ್ಪ.
ಹ್ಞೂ ಹಾಂ ಇದು ಓಕೆ, ಇದನ್ನ ತಗೊಳ್ಳೋಣ ಅಂತೇಳಿ ಈ ಸಲ ತುಂಬ ಚೆನ್ನಾಗಿದೆ ಇದು ಈ ಸಲ, ಹಾಗಾಗಿ ಇದನ್ನೇ ಈ ಸಲ ಶಾಪಿಂಗ್ ಮಾಡೋದು ಅಂತೇಳಿ ಎರಡೂ ತಗೊಳ್ಳೋಣ. ಎರಡರಲ್ಲಿ ಯಾವ್ದು ಕಾಸ್ಟ್ ನೋಡಿಕೊಂಡು ತಗೊಳ್ಳೋಣ. ಹ್ಞೂ ಎರಡು ಓಕೆ, ಎರಡೂ. ಇದ್ರ ಜೊತೆಗೆ
ಹ್ಞೂ ನೋಡಿ ಫ್ರೆಂಡ್ಸ್, ಬಂಗಾರದ.
ಪಾದ ಪಾದಗಳಿದೆ ಮತ್ತು ಹಸ್ತ, ನನ್ನೇ ಪಾದ ಇದು. ಪಾದ ಮತ್ತೆ ಹಸ್ತ ಒಂದೇ ಒಂದು ಪಾದ, ಇಲ್ಲ ಇಲ್ಲ ಎರಡು ಪಾದ ಪಾದಗಳಿವೆಲ್ಲ. ಇದ್ರ ಕಾಸ್ಟ್ ಬಂದು ಫೈವ್ ನೈಂಟಿ ಇದೆ ಇದು, ಓಕೆನಾ?
ಹ್ಞೂ
ನೋಡಿ ಈಗ ಇದೆಲ್ಲ ಟ್ರೆಂಡ್ ನಡೀತಿದೆ ಇವೆಲ್ಲ, ಹಾಗಾಗಿ ಇದನ್ನ ಕೂಡ ಒಂದನ್ನು ಪರ್ಚೇಸ್ ಮಾಡ್ತಿದ್ದೀನಿ ನಾನು. ಇಲ್ಲಿ ನೋಡಿ ಬಾಕ್ಸಲ್ಲಿ ಇಟ್ಟಿದ್ದಾರೆ ಯಾರೋ ಒಂದು ರೆಡಿ ಮಾಡಿ ಕೂಡ ಇದೊಂದು, ಓಕೆನಾ? ಬನ್ನಿ ಇಲ್ಲಿ ಬ್ರೋ, ನಾನೇ ತಗೊಂಡೋಗ್ತೀನಿ ಎಲ್ಲ. ಇದೊಂದು ನೋಡೋಣ ಕಾಸ್ಟ್.
ನೋಡಿ, ಬೌಲ್ಸ್ ಎಲ್ಲ German silver ಸ್ನೇಹಿತರೆ. ಹಾಗೂ ಅವರು ಒಂದು ಒಳ್ಳೆ ಕಲೆಕ್ಷನ್ ತಟ್ಟೆ ತೋರಿಸಿದ್ದಾರೆ. ಇದು ಲೈಫ್ ಟೈಮ್ ಕಲರ್ ಡಿಮ್ ಆಗಲ್ವಂತೆ, ಹಾಗಾಗಿ ಇದನ್ನ ತೋರಿಸಿದ್ರೆ ನನಗೆ ಇದು ಲೆವೆನ್ ತೌಸಂಡ್ ಏನೋ ಹೇಳಿದ್ರು ಅಂದ್ಕೊಳ್ತೀನಿ ಸಮಥಿಂಗ್. ಬಟ್ಟು ಚೆನ್ನಾಗಿದೆ, ಲೈಫ್ ಟೈಮ್ ಕಲರ್ ಕೂಡ ಚೇಂಜ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ತುಂಬ ದೊಡ್ಡದಾಯಿತು, ವೆಯ್ಟ್ ಕೂಡ ತುಂಬ ಇತ್ತು. ಬಟ್ ನನಗೆ ಆ ಡಿಸೈನ್ಸ್ ಇಷ್ಟ ಆಗಲಿಲ್ಲ, ಅಂದರೆ ಹೋಲ್ಸ್ ಇದೆಯಲ್ಲ ಅದು ಇಷ್ಟ ಆಗಲಿಲ್ಲ ನನಗೆ, ಹಾಗಾಗಿ ಅದನ್ನ ಬೇಡ ಅಂದೆ ನಾನು. ಕೆಳಗಡೆ ಸ್ಟ್ಯಾಂಡ್ ಕೂಡ ಇಟ್ಟಿದ್ದಾರೆ ಅವರು, ಕಳ್ಸೋಕ್ಕೆ ಕೂಡ ಯೂಸ್ ಮಾಡ್ಬೋದು ಅದನ್ನು. ಹಾಗೂ ನಾನು ಏನೇನು ಪ್ರಾಡಕ್ಟ್ಸ್ ಅಂತ ತೊಗೊಂಡೆ, ನನಗೇನೇನು ಬೇಕಾಗಿತ್ತು, ಅದನ್ನು ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ನಾನು ಇದೇ ಮಂತ್ ಎಂಡಿನ ನೆಕ್ಸ್ಟ್ ಮಂತ್ ಆಗಸ್ಟ್ ಸ್ಟಾರ್ಟಿಂಗ್ ಮಂತಲ್ಲಿ ಹೋಗ್ತೀನಿ. ಆಗ ನಿಮಗೆ ತುಂಬ ಡಿಫ್ರೆಂಟ್ ಆಫ್ ಡಿಸೈನ್ಸ್ನ ಅವರು ರೆಡಿ ಮಾಡಿಟ್ಟಿರ್ತಾರೆ, ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತೀನಿ. ಅಲ್ಲಿ ನೀವು ಐಟಮ್ಸ್ನ ತೊಗೊಂಡ್ಮೇಲೆ ಅದನ್ನೆಲ್ಲ ಯಾವ ರೀತಿ ಡೆಕೋರೇಟ್ ಮಾಡ್ಬೋದು ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಆದರೆ ಎಲ್ಲ ಐಡಿಯಾಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆ ವ್ಲಾಗ್ನ ಕೂಡ ನೋಡಿ ಅಂತ ಹೇಳ್ತೆ. ಈ ವ್ಲಾಗ್ನ ನೋಡ್ತಿರೋ ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ. ಹಾಗೂ ನನ್ನ ಚಾನಲ್ನ ನೋಡಿ ಇಷ್ಟಪಟ್ಟವ್ರಿಗೆಲ್ಲರಿಗೂ ಕೂಡ thank you so much. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಏನೇನು ತೊಗೊಂಬಂದೆ ಏನು ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ.
ಯಾವ ರೀತಿ ಬೇಕು ಅಂತ ಹೇಳಿ ಐಡಿಯಾಸ್ ಕೂಡ ಅವರೇ ಅಲ್ಲಿ ರೆಡಿ ಮಾಡಿಟ್ಟಿರ್ತಾರೆ, ಅದನ್ನ ನೋಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ ಬನ್ನಿ, ನಾನೇನು ಐಟಮ್ಸ್ ತರಿಸ್ಕೊಂಡೆ, ಏನು ಮಾಡ್ತಿದ್ದೀನಿ, ಯಾವುದೇ ತೊಗೊಂಡೆ ಅಂತ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಆ ವಿಡಿಯೋನ ತುಂಬ ಲೆಂತಿ ಎಳೆಯೋದು ಬೇಡ, ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಹೋದ ವರ್ಷ ನನಗೆ ಅಮ್ಮನಿಗೆ ಹಾಕೋದಕ್ಕೆ ಹಿಪ್ಪು ಬೆಲ್ಟ್ ಇರಲಿಲ್ಲ. ನನ್ನ ಹತ್ರ ಇದ್ದಂತಹ ಒಂದು ಡಾಬ್ನ ನಾನು ವೇರ್ ಮಾಡಿದೆ. ಬಟ್ ನಾನು ಡಾಬ್ ಅಮ್ಮಂಗೆ ಸಾಲಿಲ್ಲ. ಬಟ್ ನಾನು ಅದನ್ನ ಬೆಂಡ್ ಮಾಡಿ ಪ್ರೆಸ್ ಮಾಡಿ ಕಡೆ ಲಾಸ್ಟ್ಗೆ four and half thousand hip ಬೆಲ್ಟ್ನ ನಾನು ಮುರಿದು ಹಾಕ್ಬೇಕಾಗಿ ಬಂತು. ತುಂಬ ಬೇಜಾರಾಯಿತು ನನಗೆ. ಆದರೆ ಈ ವರ್ಷ ಅಮ್ಮನ ಸೈಜ್ಗೆ ಬೆಲ್ಟ್ನ ರೆಡಿ ಮಾಡಿಸಿ ತರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಮುಂಚೆ ಥರ ಎಲ್ಲ ಟೆನ್ಷನ್ ಇಲ್ಲ. ಈಗ ತುಂಬ ಚಿಕ್ಕ ಚಿಕ್ಕ ಚಿಕ್ಕದೇ ಹಿಪ್ ಬೆಲ್ಟ್ ಸಿಕ್ಕಿದೆ. ಇದರಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು, ಎಲ್ಲ ನೋಡ್ಕೊಂಡ್ ಬಂದಿದ್ದೀರಾ ಅನ್ಕೊಳ್ತೀನಿ ನೀವು. ಈಗ ನಾನು ನಾನು ಇದನ್ನ ತೊಗೊಂಡೆ. ಇದನ್ನ ಚಿಕ್ಕದು ದೊಡ್ಡದು ಕೂಡ ನಾವೇ ಮಾಡ್ಕೊಳ್ಬೋದು. ಇನ್ನೂ ಚಿಕ್ಕದು ಬೇಕಾದರೆ ಇನ್ನೂ ಚಿಕ್ಕದು ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ ಈ ರೀತಿ ಇದೆ. ತುಂಬ ಅಂದರೆ ಪುಟ್ಟ ಮಕ್ಳಿಗೂ ಕೂಡ ಹಾಕ್ಬೋದು ಇದನ್ನ ನೀವು ಬೇಕಿದ್ರೆ. ದೊಡ್ಡವ್ರ ನಮಗೆಲ್ಲ ಆಗಲ್ಲ, ಚಿಕ್ಕ ಮಕ್ಕಳಿಗೆ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ತರಿಸಿದ್ರು ಸ್ನೇಹಿತರೆ. ಈ ಸಲ ನಂಗೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದನ್ನು ಈ ರೀತಿ ಹಾಕ್ಬಿಟ್ಟು ಈ ಸೈಡ್ ಕೂಡ ಒಂದು ಕೊಟ್ಟಿರ್ತಾರೆ, ಆ ಸೈಡ್ ಕೂಡ ಒಂದು ಕೊಟ್ಟಿರ್ತಾರೆ ಸ್ನೇಹಿತರೆ. ನೋಡಿ ಈ ರೀತಿ ಲಾಕ್ ಮಾಡ್ಬೋದು. ಲಾಕ್ ಮಾಡಿ ನೀವು ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಇದನ್ನ ಹಾಕ್ಕೊಳ್ಬೋದು. ಇಲ್ಲಿ ಚೈನ್ ಪೀಸ್ ಬಂದಿರೋದ್ರಿಂದ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಯಾರಿಗಾದ್ರೂ ಇಷ್ಟ ಇದ್ದರೆ ತಗೊಳ್ಳಿ ಅಂತ ಹೇಳ್ತೀನಿ. ಇದ್ರ ಕಾಸ್ಟ್ ಬಂದು ಸ್ನೇಹಿತರೆ ನನಗೆ ಟೂ ಹಂಡ್ರೆಡ್ ರುಪೀಸ್ ಬಿತ್ತು, ಅಂದರೆ ಇನ್ನೂರು ರೂಪಾಯಿ ಹಾಕಿದ್ರು. ಬಟ್ ಓಕೆ, ಚೆನ್ನಾಗಿದೆ. ಅಂದರೆ ಇದನ್ನೆಲ್ಲ ಏನಂದರೆ ರಿಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾವು ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀರಿ, ವೇಸ್ಟ್ ಆಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ವಲ್ಲ. ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೂ ಕೂಡ ಇದನ್ನ ಮತ್ತೆ ನೆಕ್ಸ್ಟ್ ಇಯರ್ಗೆ ಅದು ನೆಕ್ಸ್ಟ್ ಇಯರ್ಗೆ ನಮಗೆ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಅಮ್ಮನಿಗೆ ಹಾಕೋದ್ರಿಂದ ನಾವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಬೋದು, ಏನೋ ಹಾಳಾಗೋದಿಲ್ಲ. ಆ ಪುಟ್ಟ ಮಕ್ಳಿಗಾದರೆ ಸ್ವಲ್ಪ ಹಾಳಾಗ್ಬೋದೇನೋ, ಬಟ್ ನಾ ಅಮ್ಮ ದೇವಿಗೆ ಅಂತ ತಂದಮೇಲೆ ಇದೇನು ಹಾಳಾಗಲ್ಲ. ಹಾಗಾಗಿ ಇದನ್ನು ಯೂಸ್ ಮಾಡ್ಕೊಳ್ಳೋದು ಚೆನ್ನಾಗಿದೆ. ಹಾಗಾಗಿ ನಾನು ಇದು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಇದೊಂದು ತೊಗೊಂಡೆ ನಾನು ಹಿಪ್ ಬೆಲ್ಟು. ನಾನು ಪ್ರತಿಯೊಂದು ಐಟಮ್ಸ್ನು ಮನೆಯಲ್ಲಿ ಏನು ಹಾಳಾಗಿದೆಯೋ ಅಂಥದ್ದನ್ನ ತೊಗೊಂಬಂದೆ. ಬಟ್ ಕಲೆಕ್ಷನ್ಸು ಹೇಳ್ತಿದ್ದೀನಲ್ಲ, ಈ ಸಲ ಇದು ಅಲ್ಲಿದ್ದಂಥ ಕಲೆಕ್ಷನ್ಸ್ ಆಲ್ಮೋಸ್ಟ್ ನನ್ನ ಹತ್ರ ಇದ್ದಂಥದ್ದೇ. ನನಗೆ ವೆರೈಟೀಸ್ ಆಫ್ ಕಲೆಕ್ಷನ್, ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅಂದಿದ್ದಕ್ಕೆ ಅವರು ಈ ಮಂತ್ ಎಂಡು ಒಂದನೇ ತಾರೀಕು ಮೇಲೆ ಬನ್ನಿ ಮ್ಯಾಮ್, ನಿಮ್ಗೆ ಯಾವ ರೀತಿ ಬೇಕೋ ತರಿಸ್ಕೊಡ್ತೀನಿ ಅಂದರು. ಶಾಪ್ ನನ್ನ ಫ್ರೆಂಡ್ದೇ ಆಗಿರೋದ್ರಿಂದ ನನಗೆ ಒಳಗಡೆ ಹೋಗಿ ನಾನು ಶಾಪಿಂಗ್ ಮಾಡಲಿಕ್ಕೆ ಈಸಿ ಆಯಿತು. ಹಾಗೂ ಅಮ್ಮನ ಹಸ್ತ ಕೂಡ ತೊಗೊಂಬಂದೆ ಸ್ನೇಹಿತರೆ ನಾನು. ಇದೆಲ್ಲ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಬಿತ್ತು ನನಗೆ, ನೈನ್ ಹಂಡ್ರೆಡ್ ರುಪೀಸ್ ಬಿತ್ತು ಇದು. ನೋಡಿ ಈ ರೀತಿ ಹಸ್ತ ಇದೆ. ಮುಂಚೆ ಕೂಡ ಹಸ್ತ ಇತ್ತು, ಬಟ್ ನನಗೆ ಅದು ಸರೋಗ್ಲಿಲ್ಲ. ಈ ರೀತಿ ಹಸ್ತನ ಇಡ್ಬೋದು. ಹಸ್ತನ ಕೂಡ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇಡೋದು ಅಂತ ಹೇಳಿ. ನೋಡಿ ಈ ರೀತಿ ಹಸ್ತ ಬರುತ್ತಲ್ವ, ಈ ರೀತಿ ಹಸ್ತಕ್ಕೆ ಈ ರೀತಿ ಹಾಕಿ ನಾವು ಒಂದು ಥ್ರೆಡ್ಡಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಬಟ್ ಲೆಫ್ಟ್ ಹ್ಯಾಂಡ್ದು, ಇದು ರೈಟ್ ಹ್ಯಾಂಡ್ದು. ನೋಡಿ ಇದು ಈ ರೀತಿ ಅಂದರೆ ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಮ್ಮನ ಕೈಗೆ. ನೋಡಿ ಈ ರೀತಿ ಹಾಗಾಗಿ ಇದು ನೈನ್ ಹಂಡ್ರೆಡ್ ರುಪೀಸ್ ಆಯಿತು. ಇದನ್ನ ಕೂಡ ತಗೊಂಡೆ ನಾನು. ಪಾದ ನನ್ನ ಹತ್ರ ಇದೆ ಸ್ನೇಹಿತರೆ, ಹಾಗಾಗಿ ನಾನು ಪಾದನ ತಗೊಳ್ಳಿಲ್ಲ. ಹಾಗೂ ಲೋಟಸ್ ಹ್ಯಾಂಡ್ಸ್ ಸ್ನೇಹಿತರೆ, ಅಂದರೆ ತಾವರೆಯ ಕೈ. ನನ್ನ ಹತ್ರ ಮುಂಚೆ ಮಲ್ಟಿ ಕಲರ್ಸ್ ಅಂದರೆ ತ್ರೀ ಕಲರ್ಸ್ ಇತ್ತು, ಪಿಂಕ್ ಆ್ಯಂಡ್ ವೈಟ್ ಗ್ರೀನ್ ಇತ್ತು. ಬಟ್ ಅದರಲ್ಲಿ ನನಗೆ ಇದು ಕಟ್ಟಾಗಿದೆ, ಇದನ್ನ ವೆಲ್ಡ್ ಮಾಡಿಸ್ಬೇಕು. ಬಟ್ ನಾನು ಅದು ಮಿಸ್ ಕೂಡ ಆಗಿತ್ತು, ಹಾಗಾಗಿ ನಾನು ಅದನ್ನ ಬಿಟ್ಟು ಈ ಸಲ ಇನ್ನೊಂದು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಈ ರೀತಿ ಎರಡು ತೊಗೊಂಡೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹ್ಯಾ ತುಂಬ ಹೋದ ಸಲದ್ದು ನನ್ನ ಹತ್ರ ಫಸ್ಟ್ ಇದ್ದಿದ್ದು ಇಷ್ಟು ವೇಟ್ ಇರಲಿಲ್ಲ, ಬಟ್ ಇದು ವೇಟ್ ಆಗಿದೆ, ಹೈಟು ಕೂಡ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಈ ರೀತಿ ತೊಗೊಂಡೆ. ವೈಟ್ ಆ್ಯಂಡ್ ಪಿಂಕ್ ಸ್ಟೋನ್ಸ್ ಇತ್ತು, ಇದನ್ನ ತೊಗೊಂಡೆ. ಇದ್ರ ಕಾಸ್ಟ್ ಬಂದು ಸ್ನೇಹಿತರೆ ನನಗೆ ಇದ್ರ ಕಾಸ್ಟ್ ಮಿಸ್ ಆಗಿದೆ, ಹಾಗಾಗಿ ಅದನ್ನ ಶೇರ್ ಮಾಡ್ಲಿಕ್ಕಾಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಅಲ್ಲಿ ಕಮೆಂಟ್ ಮಾಡ್ತೀನಿ, ನಾನು ನನ್ನ ಫ್ರೆಂಡ್ ಹತ್ರ ಕೇಳಿ ವಿಚಾರಿಸಿ. ಹಾಗೂ ನಾ ಕಳ್ಸದ ಮಾಮೂಲಿ ಟೈಮಲ್ಲಿ ಕಳ್ಸದ ಪೂಜೆ ಮಾಡಿದಾಗಲೂ ಕೂಡ ನಮಗೆ ತುಂಬ ಹೂವು ಹಾಕಬೇಕು ಕಳ್ಸಕ್ಕೆ ಅನಿಸುತ್ತೆ, ಬಟ್ ತೆಂಗಿನಕಾಯಿ ಮೇಲೆ ಹಾಕೋಕ್ಕೆ ಸ್ವಲ್ಪನೇ ಆಗುತ್ತೆ. ಈ ರೀತಿ ಇನ್ನು ಡಿಫ್ರೆಂಟಾಗಿ ಸ್ವಲ್ಪ ಜಾಸ್ತಿ ಹಾಕಬೇಕು ಅಂದ್ಕೊಂಡಾಗ ಈ ರೀತಿ ಕಾಯಿ ಇದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿಯ ಜುಟ್ಟಿನ ಒಳಗಡೆ ಈ ರೀತಿ ಇಟ್ಟು ಹೂವನ ಈ ರೀತಿ ನೋಡಿ, ಈ ರೀತಿ ಒಂದು ಮೂರು ಮೂರು ಹಾರನ ಕೂಡ ಹಾಕ್ಬೋದು. ತುಂಬ ವೆರೈಟಿ ಥರ ಅನಿಸುತ್ತೆ. ಇದು ಕೂಡ ಈಗ ಟ್ರೆಂಡಲ್ಲಿ ನಡೀತಾ ಇದೆ. ಇದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದನ್ನ ಕೂಡ ತಗೊಂಡೆ ನಾನು. ಇದು two hundred one twenty one twenty one twenty ಆಯಿತು. ಇದೊಂದು ತಗೊಂಡೆ ಸ್ನೇಹಿತರೆ. ಹಾಗೂ ನಾನು ಯಾವಾಗಲೂ ಯೂಸ್ ಮಾಡೋ ಅಂತಹ ಬಿಂದಿ ಖಾಲಿಯಾಗಿತ್ತು, ಹಾಗಾಗಿ ಈ ಬಿಂದೀಸ್ ಕೂಡ ತೊಗೊಂಬಂದೆ. ಇದು ಅಷ್ಟೇ ತುಂಬ ಕಾ ಎಷ್ಟು ಸ್ಟಿಕ್ಕರ್ಸ್ ಇರುತ್ತೆ ಗೊತ್ತಾ ಸ್ನೇಹಿತರೆ, ಇದು ಇಟ್ಕೊಂಡಷ್ಟು ದಿನಾನೂ ಇಟ್ಕೊಳ್ಬೋದು. ಗೊಮ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೊಂದು ಸ್ಟಿಕ್ಕರ್ಸ್ನ ತೊಗೊತೀನಿ. ಫೈನ್ ಫೈನ್ ಟಚ್ ಅಂತ ಹೇಳಿ ಇದು ಸ್ಟಿಕ್ಕರ್ಸು ನಾನು ಇದನ್ನೇ ಈಗ ಯೂಸ್ ಮಾಡ್ತಿರೋದು. ಮುಂಚೆ ವೆರೈಟೀಸ್ ಆಫ್ ಕಲೆಕ್ಷನ್ಸು ಸ್ಟೋನ್ಸ್ ಇರೋದನ್ನ ಬಳಸ್ತಿದ್ದೆ, ಬಟ್ ಇವಾಗ ಆ ಥರ ಇಲ್ಲ, ಇದೊಂದನ್ನೇ ಬಳಸ್ತೀನಿ. ಹಾಗಾಗಿ ಈ ಸ್ಟಿಕ್ಕರ್ಸ್ನ ತಗೊಂಡೆ. ಹಾಗೂ ಪಾದ, ಈಗ ಪಾದಗಳೇನಾಗ್ಬಿಟ್ಟಿದೆ ಅಂದರೆ ಸ್ನೇಹಿತರೆ, ಸ್ಟ್ರೈಟ್ ಬರ್ತಿತ್ತು ಮುಂಚೆ ಎಲ್ಲ, ಅದನ್ನು ನಾವು ಈ ರೀತಿ ಫೋಲ್ಡ್ ಮಾಡಿ ಇದು ಮಾಡ್ಬೇಕು. ಬಟ್ ಇದು ಜಸ್ಟ್ ಫೋಲ್ಡಿಂಗ್ಸೇ ಬರ್ತಿದೆ ಈ ರೀತಿ. ಈಗ ನೋಡಿ, ಈಗೆಲ್ಲ ಫೋಲ್ಡಿಂಗ್ಸ್ದೇ ಬರ್ತಿದೆ. ಹಾಗಾಗಿ ನಾನು ಫೋಲ್ಡಿಂಗ್ಸ್ ಇರೋವಂಥ ಪಾದ ಹಾಗೂ ಕೈಗಳನ್ನ ತಗೊಂಡೆ. ಇದ್ರ ಕಾಸ್ಟ್, ಇದು ನಾನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸಿದ್ರು, ಸೆವೆನ್ ಹಂಡ್ರೆಡ್ ಸಮಥಿಂಗ್ ಇತ್ತು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತಿಳಿಸಿ, ನಾನು ಕಾ ಲಿಂಕ್ನ ಕೊಡ್ತೀನಿ. ಇದು ಸೆವೆನ್ ಹಂಡ್ರೆಡ್ ಸಮಥಿಂಗ್ ಇತ್ತು ಅಂದ್ಕೊಳ್ತೀನಿ ನಾನು. ಇದನ್ನು ಪಾದ ಮತ್ತು ಹಸ್ತಗಳನ್ನ ತ ಕೈ ಮತ್ತು ಕಾಲನ್ನ ತರಿಸ್ಕೊಂಡೆ. ನನ್ನ ಹತ್ರ ಇದಕ್ಕೆ ಮುಂಚೆದಿತ್ತು, ಅಂದರೆ ಅದು ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಿದ್ದೀನಿ ಅಂದ್ಕೊಳ್ತೀನಿ. ಸೊ ಸೆವೆನ್ ಇಯರ್ಸಿಂದ ಅದೆಲ್ಲ ಒಂಥರ ನೀರು ತ್ಯಾವ ಆಗಿ ಒಂಥರ ಗಲೀಜಾಗಿದೆ. ಹಾಗಾಗಿ ಈ ಸಲ ಅದನ್ನ ತೆಗೆದ್ಬಿಟ್ಟು ಈ ಸಲ ಹೊಸದನ್ನ ಇಡಬೇಕು ಅಂತ ಹೇಳಿ ಡಿಸೈಡ್ ಆದೆ. ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಂಡು ಇದನ್ನು ನಾನು ರೀಯೂಸ್ ಅಂದರೆ ಬೇರೆ ಯಾರಾದರೂ ಯೂಸ್ ಮಾಡ್ಕೊಂಡವ್ರಿಗೆ ಕೊಡ್ತೀನಿ ಸ್ನೇಹಿತರೆ.
ಹಾಗೂ ಈ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಹೇಳಿ ದೇವ್ರ ಮುಂದೆ ಇಡೋ ತಟ್ಟೆಗಳಿಗೆ ನಾನು ಹೋದ ಸಲ ಎಲ್ಲ ಜಸ್ಟ್ ಬಾ ಒಂದು ಕವರಿಂಗ್ ಮಾಡ್ಕೊಂಡಿದ್ದೆ. ಬಟ್ ಈ ಸಲ ಗೋಲ್ಡ್ ಶೀ ಕ್ಲಾತ್ ತರಿಸಿ ಅದನ್ನ ಬೊಕ್ಕೆ ಟೈಪ್ ಕಟ್ಟೋಣ ಅಂತ ಹೇಳಿ ಡಿಸೈಡ್ ಆಗಿದ್ದೀನಿ. ಹಾಗಾಗಿ ಅದನ್ನ ಕಟ್ಟಲಿಕ್ಕೆ ಅಂತ ಹೇಳಿ ನಾನು ಅದ್ರ ಮೇಲೆ ರಿಬ್ಬನ್ ಮಾಡ್ತೀರಲ್ಲ, ಆ ರಿಬ್ಬನ್ನ ನಾವು ಈ ರೀತಿ ಗೋಲ್ಡ್ ಕ್ಲಾತ್ ಸಿಲ್ವರ್ ಆ್ಯಂಡ್ ಗೋಲ್ಡ್ನ ತರಿಸೋಣ. ಸಿಲ್ವರ್ಗೆ ಗೋಲ್ಡ್ನ ಹಾಕೋಣ, ಗೋಲ್ಡ್ಗೆ ಸಿಲ್ವರಲ್ಲಿ ರಿಬ್ಬನ್ ಮಾಡೋಣ ಅಂತ ಹೇಳಿ ಇದನ್ನ ತರಿಸ್ಕೊಂಡೆ. ಇದನ್ನು ಕೂಡ ನಾನು ಅಮೆಝಾನಲ್ಲೇ ತರಿಸಿರೋದು. ಇದ್ರ ಬಯೋ ಡೀಟೇಲ್ಸ್ ಏನಾದರೂ ಬೇಕಿದ್ರು ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ. ಇದನ್ನೆಲ್ಲ ಯಾವ ರೀತಿ ಯೂಸ್ ಮಾಡಿಕೊಂಡೆ ಅಂತ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ಯಾಕಂದರೆ ನಾವು ತಟ್ಟೆಗಳನ್ನ ಇಡ್ತೀರಿ, ಬಟ್ ಬೇಕಾಬಿಟ್ಟು ಇಟ್ಕೊಂಡ್ಬಿಡ್ತೀರಲ್ವ, ನೋಣ ಅದು ಇದು ಬೀಳ್ತಿರುತ್ತೆ. ಹಾಗಾಗಿ ಇದನ್ನು ಆ ರೀತಿ ಆಗದಿರಂಗೆ ನೀಟಾಗಿ ರಿಬ್ಬನ್ ಮಾಡಿಡ್ಬೋದು. ಮತ್ತು ಫಂಕ್ಷನ್ಸಲ್ಲಿ ಕೂಡ ಇದನ್ನ ರಿಬ್ಬನ್ ಮಾಡಲಿಕ್ಕೆ ಇಷ್ಟ ಆಗುತ್ತೆ. ಈಗೆಲ್ಲ ಫಂಕ್ಷನ್ಸ್ ಹಾಲಲ್ಲಿ ನೀವು ನೋಡಿರ್ಬೋದು, ತಟ್ಟೆಗಳಲ್ಲಿ ನಾವು ಹಣ್ಣು, ಸ್ವೀಟು, ತಿಂಡಿ ಏನಾನ ಇಟ್ಟಾಗೆಲ್ಲ ಅದಕ್ಕೆಲ್ಲನೂ ಈ ರೀತಿ ಕ್ಲಾತ್ನ ಯೂಸ್ ಮಾಡಿ ಕ್ಲಾತ್ಗೆ ರಿಬ್ಬನ್ನ ಯೂಸ್ ಮಾಡ್ತಾರೆ. ನಾನು ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡೆ ಸ್ನೇಹಿತರೆ. ಹಾಗೂ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಇದು ರಿವ್ಯೂ ಅನ್ನೋದಕ್ಕಿಂತ ನನಗೆ ಅನುಭವದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ. ಗ್ಲೂಟೋಲೈಟ್ ಅಂತ ಹೇಳಿ ಒಂದು ಸೋಪು, ಗ್ಲೂಟೋಲೈಟ್ ಅಂತ ಇದೆ ಈ ಸೋಪು, ಕಾಣ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಈ ಸೋಪ್ನ ನಾನು ಹಾಸ್ಪಿಟಲಲ್ಲಿ ನನಗೆ ರೆಕಮೆಂಡ್ ಮಾಡಿದ್ರು. ಅಂದರೆ ನನಗೆ ಸ್ವಲ್ಪ ಸ್ಕಿನ್ ಎಲ್ಲ ಪ್ರಾಬ್ಲಮ್ ಆಗಿತ್ತು, ಆಗ ನನಗೆ ಸನ್ ಟ್ಯಾನ್ ಜಾಸ್ತಿ ಆಗಿತ್ತು. ಪೊಲಿಟಿಕ್ಸಲ್ಲಿರೋದ್ರಿಂದ ಮೊನ್ನೆ ಕ್ಯಾ ಎಂ ಪಿ ಎಲೆಕ್ಷನಲ್ಲೆಲ್ಲ ಕ್ಯಾನ್ವಾಸ್ ತುಂಬ ಮಾಡಿದಾಗ ನನಗೆ ಇಲ್ಲಿ ಹೆಡ್ಡೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿತ್ತು, ಕೈ ಕಾಲೆಲ್ಲ ತುಂಬ ಕಪ್ಪಾಗಿತ್ತು ಸ್ನೇಹಿತರೆ. ಈಗಲೂ ನಿಮಗೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಸ್ವಲ್ಪ ಸ್ವಲ್ಪ ಆಗಿದ್ದಾಗ ನನಗೆ ಈ ಸೋಪ್ನ ರೆಕಮೆಂಡ್ ಮಾಡಿದ್ರು ಹಾಸ್ಪಿಟಲಲ್ಲಿ. ನಾನು ಇದನ್ನ ಯೂಸ್ ಮಾಡಿದೆ. ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಲ್ಲ, ಬಟ್ ಒಂದು ತೊಗೊಂಡು ಟ್ರೈ ಮಾಡಿ ನೋಡಿ. ಬಟ್ ನನಗಂತೂ ಯೂಸ್ ಆಯಿತು, ಹಾಗಾಗಿ ಹೇಳ್ತಿದ್ದೀನಿ. ಸ್ಕಿನ್ ಲಾ ಬ್ರೈಟ್ನಿಂಗ್ ಸೋಪ್ ಅಂತಲೇ ಹೇಳ್ತಾರೆ ಇದನ್ನು. ತುಂಬ ಚೆನ್ನಾಗಿ ಯೂಸ್ ಆಯಿತು ನನಗೆ. ಇದು ತ್ರೀ ಸೋಪ್ ಬಂದು ಸ್ನೇಹಿತರೆ, ಇದು ಫೋರ್ ಫಿಫ್ಟಿ ಬರ್ತೈತೆ, ಫೋರ್ ಫಿಫ್ಟಿ. ಇದು ತುಂಬ ಚೆನ್ನಾಗಿ ಯೂಸ್ ಆಯಿತು ನನಗೆ ಅಂತ ಹೇಳ್ಬಿಟ್ಟು. ಟೂ ಟ್ವೆಂಟಿ ಗ್ರಾಮ್ಸ್ ಇದೆ ಸೋಪ್ ಇದು. ಯೂಸ್ ಮಾಡೋಂಗಿದ್ರೆ ಟ್ರೈ ಮಾಡಿ ನೀವು. ಇದೆಲ್ಲ ಪ್ಯಾರಾಬೆನ್ ಫ್ರೀ ಇದೆ ಸೋಪು, ತುಂಬ ಚೆನ್ನಾಗಿದೆ ಸೋಪ್. ಫ್ಲೇವರ್ ಕೂಡ ಅಷ್ಟೇ ಆಸಮ್ ಆಗಿದೆ. ಸ್ನಾನ ಮಾಡಿಬಿಟ್ಟು ಬಂದರೆ ಡೇ ಫುಲ್ ಗಮ್ಮ ಅಂತಿರ್ತೀವಿ, ಅಷ್ಟು ಒಳ್ಳೆ ಫ್ಲೇವರ್ ಇದೆ. ಹಾಗಾಗಿ ಹೇಳಿದೆ, ಈ ಟ್ಯಾನ್ ರಿಮೂವ್ ಮಾಡೋದಕ್ಕೆಲ್ಲ ತುಂಬ ಒಳ್ಳೆ ಸೋಪು. ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಯೂಸ್ ಆಯಿತು ಅಂತ ಹೇಳಿ ನಾನು ನಿಮ್ಮ ಜೊತೆ ಹೇಳ್ತಿದ್ದೀನಿ. ಮತ್ತೆ ತರಿಸ್ಕೊಂಡಿದ್ದೆ ಹಾಗಾಗಿ ಸ್ನೇಹಿತರೆ. ಹಾಗೆ ನಾನು ದೊಡ್ಡಬಳ್ಳಾಪುರಕ್ಕೆ ಹೋದರೆ ಸ್ವಲ್ಪ ಐಟಮ್ಸ್ನ ಪರ್ಚೇಸಿಂಗ್ ಮಾಡೋದು ಜಾಸ್ತಿ. ಹಾಗೆ ನಾನು ನೈನ್ ಇಂಟು ತ್ರೀ ಬಾಕ್ಸ್ ಅಂದರೆ ಇದು ಮೂರು ಬಾಕ್ಸ್ನ ತಂದರೆ ತ್ರೀ ಹಂಡ್ರೆಡ್ ರುಪೀಸ್ ಸ್ನೇಹಿತರೆ ಬಾಕ್ಸು. ಇದ್ರ ಜೊತೆ ಇದಕ್ಕೆ ಮುಂಚೆ ನಾನು ಈ ಬಾಕ್ಸ್ನ ತರಿಸಿದೆ. ನಮ್ಮ ಮನೆಗೆ ಒಬ್ಬರು ಮುಸ್ಲಿಮ್ಸ್ ಹುಡುಗ ಬರ್ತಾರೆ, ಆ ಹುಡುಗಂಗೆ ಊಟ ಕಟ್ ಕಳಿಸ್ದೆ ನಾನು. ಬಟ್ ಆ ಹುಡುಗ ತೊಗೊಂಬಂದೇ ಕೊಡಲಿಲ್ಲ ನನಗೆ ವಾಪಸ್ಸು. ಹಾಗಾಗಿ ನನಗೆ ಆ ಬಾಕ್ಸ್ ಬೇಕಿತ್ತು. ನಾವು ಹಾಸ್ಪಿಟಲಲ್ಲಿ ನಾವು ತುಂಬ ಹಾಸ್ಪಿಟಲ್ಗೆ ಹೋಗ್ತಿರ್ತೀವಿ, ಹಾಗೆಲ್ಲ ಇಲ್ಲ ಯಾರಿಗಾದ್ರೂ ಏನಾದರೂ ಕೊಡಬೇಕು ಅಂತಂದಾಗ ಈ ಬಾಕ್ಸ್ ಯೂಸ್ ಆಗುತ್ತೆ. ಹಾಗಾಗಿ ಇದೊಂದು ಬಾಕ್ಸ್ ತೊಗೊಂಡೆ ಇದು ನಾನು.
ಹಾಗೂ ಈ ರೀತಿ ಇದೇನೋ ತುಂಬ ಕ್ಯೂಟ್ ಕ್ಯೂಟಾಗಿ ಅನಿಸ್ತು ಬಾಕ್ಸುಗಳು, ಹಾಗಾಗಿ ಈ ಒಂದು ಬಾಕ್ಸ್ನ ಕೂಡ ತೊಗೊಂಡೆ. ಇದು ತ್ರೀ ಪೀಸಸ್ಸು, ತ್ರೀ ಪೀಸ್ ಬಂದು ಇದು cost one fifty six rupee, ನೂರ ಐವತ್ತಾರಿದೆ. ಬಟ್ ಅಷ್ಟು ಇರಲಿಲ್ಲ, ಇದು ಇನ್ನೂ ಕಮ್ಮಿ ಇತ್ತು. ಬಟ್ ಎಮ್ ಆರ್ ಪಿ ನೂರ ಐವತ್ತಾರು ಅಂತ ಇದೆ. ಇದು ಅಷ್ಟು ಇರಲಿಲ್ಲ ಸ್ನೇಹಿತರೆ, ಇದು ಕಮ್ಮಿ ಕಾಸ್ಟೇ ಇತ್ತು. ಹಾಗಾಗಿ ಇದನ್ನ ಮೂರು ತೊಗೊಂಡೆ. ಇದ್ರ ಜೊತೆಗೆ ಈಗ ಮನೆ ಸಮ್ಮರ್ ಇದ್ದಿದ್ದರಿಂದ ಕ್ಲಿಪ್ಸ್ ಎಲ್ಲ ಹೋಗಿದೆ, ಬ್ರೇಕ್ ಆಗಿದೆ. ಹಾಗಾಗಿ ಇದು ಐವತ್ತು ರೂಪಾಯಿ ಇತ್ತು. ಹಾಗಾಗಿ ಸುಮ್ಮನೆ ಜಸ್ಟ್ ಮನೇಲಿ ಬಾ ಜಾಸ್ತಿ ಕ್ಲಿಪ್ಸ್ ಇದೆ, ಆದರೂ ಕೂಡ ಇರಲಿ ಅಂತ ಹೇಳಿ ಇದೊಂದು ಪ್ಯಾಕ್ ತೊಗೊಂಬಂದೆ, ಇರಲಿ ಮನೇಲಿ ಇರುತ್ತೆ ಅಂತ ಹೇಳಿ. ಅದ್ರ ಜೊತೆಯಲ್ಲಿ ಸ್ಮಾರ್ಟಾಗಿತ್ತು ಈ ಚೌಟು, ಸ್ಮಾಲ್ ಚೆನ್ನಾಗಿತ್ತು ಚೌಟು. ನನಗೆ ಕೋಪ ಬಂದಾಗೆಲ್ಲ ಯಾಕೆ ನಗು ಬಂತು ಅಂದರೆ, ಕೋಪ ಬಂದಾಗ ಅಡುಗೆ ಮಾಡ್ತಿರ್ತೀನಿ, ಏನಾದರೂ ನನ್ನ ಮಕ್ಕಳು ಬಂದು ಕಿರಿಕಿರಿ ಮಾಡಿದಾಗ ತಕ್ಷಣ ಸಿಗೋದೇ ನನ್ನ ಕೈಗೆ ಚೌಟು. ಚೌಟು ತಗೊಂಡು ಏ ಅಂದರೆ ಸಾಕು ಓಡೋಗ್ಬಿಡ್ತಾರೆ ಮಕ್ಕಳು. ಅದಕ್ಕೆ ಕೋಪ ನೆನಪು ಬಂತು. ಈ ಚೌಟು ಒಂದು ಇಷ್ಟ ಆಯಿತು, ಗಟ್ಟಿಗೆ ಚೆನ್ನಾಗಿದೆ. ಹಾಗಾಗಿ ಈ ಒಂದು ಚೌಟನ್ನು ಕೂಡ ತೊಗೊಂಬಂದೆ. ಅದ್ರ ಜೊತೆಗೆ ಸ್ನೇಹಿತರೆ, ಕಿಚನ್ ಕ್ಲೀನಿಂಗ್ಗೆ ಸ್ಪ್ರೇ ಬಾಟಲ್ ತುಂಬ ಇಂಪಾರ್ಟೆಂಟು ನನಗೆ. ಅಂದರೆ ಇದರಲ್ಲಿ ಫಾರ್ಟಿ ರುಪೀಸ್ ಇತ್ತು ಇದು, ಇದ್ರ ಇದು ಅಷ್ಟೇ ಅರವತ್ತು ರೂಪಾಯಿ ಇತ್ತು ಚೌಟು. ನಾವು ಸ್ಪ್ರೇನ ರೆಡಿ ಮಾಡಿ ಇಟ್ಕೊತೀನಿ ಮನೆಯಲ್ಲೇ ನಾನು, ನಿಂಬು ಎಲ್ಲ ಹಾಕಿ ಅದನ್ನು ಯೂಸ್ ಮಾಡಿ ಕಿಚನ್ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗಾಗಿ ಅದಕ್ಕೆ ಸ್ಪ್ರೇಗೆ ಇದು ಬೇಕಾಗಿತ್ತು, ಹಾಗಾಗಿ ಇದೊಂದು ತೊಗೊಂಬಂದೆ. ಕೂಮ್ಸ್ ಸ್ನೇಹಿತರೆ, ಮನೇಲಿ ಎಷ್ಟು ಬಾಚಣಿಗೆ ತಂದರೂ ಮಕ್ಕಳು ಬರ್ತಿರ್ತಾರಲ್ವ, ಮಕ್ಕಳು ರಿಲೇಷನ್ಸ್ ಬಂದಾಗ ಪ್ರತಿಯೊಂದು ರೂಮಲ್ಲೂ ಒಂದೊಂದು ಕೂಮ್ ಇಟ್ಟಿರ್ತೀರಿ, ಎರಡೆರಡು ಕೂಮ್ ಇಟ್ಟಿರ್ತೀನಿ, ಎಲ್ಲಿ ಹೋಗ್ತಾವೋ ನನಗೆ ಗೊತ್ತಿಲ್ಲ. ಹಾಗಾಗಿ ಮತ್ತೆ ಒಂದು ಮೂರು ಕೂಮ್ ತೊಗೊಂಬಂದೆ. ಇದೂ ಅಷ್ಟೇ ರೇಟು ಕಮ್ಮಿನೇ ಇತ್ತು, ಕಮ್ಮಿ ಏನಿಲ್ಲ, ಓಕೆ ಮೀಡಿಯಮ್ ಆಗಿತ್ತು. ಅದೇ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗದು ಸಿಕ್ಕಾಪಟ್ಟೆ ಇಷ್ಟ ಈ ಕೂಮ್ಸು, ಹಾಗಾಗಿ ನಾನು ತೊಗೊಂಡೆ ಇದನ್ನು. ನಾನು ಇದನ್ನು ಒಂದು ಒಂದು ಫೈವ್ ಸಿಕ್ಸ್ ಇಯರ್ಸ್ನಿಂದ ಯೂಸ್ ಮಾಡ್ತಾಯಿದ್ದೀನಿ ಈ ಬ್ರ್ಯಾಂಡ್ ಅವ್ರದ್ದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಕಲರ್ಸ್ ಕೂಡ ಸಿಗುತ್ತೆ. ಹಾಗಾಗಿ ಈ ಕೂಮ್ಸ್ನ ಮೂರು ತೊಗೊಂಡೆ. ಇಷ್ಟೇ ಐಟಮ್ ಸ್ನೇಹಿತರೆ, ಇವತ್ತು ನಾನು ದೊಡ್ಡಬಳ್ಳಾಪುರದಲ್ಲಿ ಶಾಪಿಂಗ್ ಮಾಡಿದ್ದು ನೋಡಿದ್ರಿ ಎಲ್ಲ, ಹೇಗೆ ಅನಿಸ್ತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಇದ್ರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತೆ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸಪೋರ್ಟ್ ಆಶೀರ್ವಾದ ಹೀಗೆ ಇರಲಿ ಸ್ನೇಹಿತರೆ. ಬಾಯ್.